Chikkaballapur ನಗರದ ನಾಲ್ಕನೇ ವಾರ್ಡಿನಲ್ಲಿ ಹಮ್ಮಿಕೊಂಡಿದ್ದ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಾರ್ವಜನಿಕರ ಸಮಸ್ಯೆ ಆಲಿಸಲು ಮುಂದಾದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರು, ಇಪ್ಪತ್ನಾಲ್ಕನೇ ವಾರ್ಡ್ಗೆ ಹದಿನಾಲ್ಕು ಕೋಟಿ ಅನುದಾನ ತರಲಾಗಿದ್ದು ಅಭಿವೃದ್ಧಿ ಕಾರ್ಯ ಶುರುವಾಗಿದೆ. ಕಾಂಗ್ರೆಸ್ನ ಸ್ಥಳೀಯ ಮುಖಂಡರು ವಾರ್ಡ್ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮ ಹಾಕುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ವಾರ್ಡ್ ನಂಬರ್ ಒಂದು ಹಾಗೂ ಇಪ್ಪತ್ನಾಲ್ಕನೇ ವಾರ್ಡ್ ಅಭಿವೃದ್ಧಿಯಾಗಲಿದೆ ಎಂದು ತಿಳಿಸಿದರು. ವಾರ್ಡ್ನಲ್ಲಿ ರಸ್ತೆ ಸಮಸ್ಯೆ, ಯುಜಿಡಿ ಸಮಸ್ಯೆ ಹೆಚ್ಚಾಗಿದೆ. ಇದನ್ನು ಆದಷ್ಟು ಬೇಗ ಸರಿಪಡಿಸುವುದಾಗಿ ತಿಳಿಸಿದರು. ಈಗಾಗಲೇ ಕೋಟ್ಯಾಂತರ ಹಣ ವಾರ್ಡ್ಗಳ ಅಭಿವೃದ್ಧಿಗೆ ತರಲಾಗಿದೆ. ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಸ್ಪಷ್ಟಪಡಿಸಿದರು. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ವಿಚಾರವಾಗಿ ಬಿಜೆಪಿ ನಾಯಕರ ಪಟ್ಟಿನ ವಿಚಾರಕ್ಕೆ ಉತ್ತರಿಸಿ, ಇನ್ನು ಮುಂದೆ ಬಿಜೆಪಿಯವರು ರಾಜೀನಾಮೆ ಕೇಳುವುದನ್ನು ಬಿಡಬೇಕು. ಅವರನ್ನು ಕೇಳುವುದಕ್ಕೂ ಮುಂಚೆ ಕೇಂದ್ರದಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಟ್ಟ ನಂತರ ಸಿದ್ದರಾಮಯ್ಯರವರ ರಾಜೀನಾಮೆ ಕೇಳಬೇಕೆಂದು ಟಾಂಗ್ ಕೊಟ್ಟರು.
ಇಪ್ಪತ್ನಾಲ್ಕನೇ ವಾರ್ಡು ನಮಸ್ತೆ ಚಿಕ್ಕಬಳ್ಳಾಪುರ ಮುಂದುವರಿಯಿತು. ಇನ್ನು ಒಂದು ಎರಡು ದಿನದಲ್ಲಿ ಇಪ್ಪತ್ನಾಲ್ಕನೇ ವಾರ್ಡ್ ಮುಗಿಯುತ್ತೆ. ಇಪ್ಪತ್ನಾಲ್ಕನೇ ವಾರ್ಡ್ಗೆ ಸರಿಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ಫಂಡ್ ತಂದಿದ್ದೀವಿ. ಈಗ ಅದು ಅಭಿವೃದ್ಧಿ ಕಾರ್ಯ ಸ್ಟಾರ್ಟ್ ಮಾಡಬೇಕು. ನಮಗೆ ಈ ಭಾಗದಲ್ಲಿ ನಮ್ಮೆಲ್ಲ ಲೀಡರ್ಸು, ನಮ್ಮ ಪೈಲಟ್ ಅಣ್ಣವರಾಗ್ಬೋದು, ಕೆ ಎಲ್ ಎಸ್ ಅಣ್ಣ ಆಗ್ಬೋದು, ನಮ್ಮ ಡೈರಿ ನಾರಾಯಣ ಸ್ವಾಮಣ್ಣ ಆಗ್ಬೋದು, ನಮ್ಮೆಲ್ಲ ಮುಖಂಡರು, ನಮ್ಮ ಯುವ ಮುಖಂಡರು ಮತ್ತು ನಮ್ಮ ಎಲ್ಲ ರಾಮ್ ಲಕ್ಷ್ಮಣಣ್ಣವರು ಎಲ್ಲ ಪ್ರತಿಯೊಬ್ಬರಿಗೂ ಅವ್ರ ಇವತ್ತು ಜೊತೆಯಲ್ಲಿದ್ದು ಓಡಾಡಿ ಇಪ್ಪತ್ನಾಲ್ಕನೇ ವಾರ್ಡು ಒಂದನೇ ವಾರ್ಡು ನಮಗೆ ಭಾಳ ಆಶೀರ್ವಾದ ಮಾಡಿದ್ದಾರೆ. ಮನೆ ಮನೆಗೂ ಬಂದು ಅವ್ರ ಕಷ್ಟ ಕೇಳ್ತಿದ್ದೀವಿ ಸರ್. ರಸ್ತೆಗಳು, ಯು ಜಿ ಡಿ, ಚರಂಡಿ ವ್ಯವಸ್ಥೆನೇ ಇದೆ. ನಾನು ಹೇಳಿದೆ, ಚಿಕ್ಕಬಳ್ಳಾಪುರದಲ್ಲಿ ಬರೀ ಯು ಜಿ ಡಿಗೆ ಎಪ್ಪತ್ತ್ಮೂರು ಕೋಟಿ ಬೇಕು ಪ್ರಪೋಸಲ್ ಪ್ರಕಾರ. ಈಗ ನಾನು ಮೂವತ್ತ್ಮೂರು ಕೋಟಿ ತಂದಿದ್ದೀನಿ. ಅದೀಗ ಕೆಲಸ ಸ್ಟಾರ್ಟ್ ಆಗಬೇಕು. ಮಿಸ್ಸಿಂಗ್ ಲೈನ್ಸ್ ಎಲ್ಲ ಹಾಕ್ಸ್ತಿದ್ದೀವಿ. ಆ ಮೂವತ್ತ್ಮೂರು ಕೋಟಿಯಲ್ಲಿ ಬರೀ ಹದಿನಾರು ಕೋಟಿ ಸೀವೇಜ್ ಪ್ಲ್ಯಾಂಟ್ಗೆ ಹೋಗ್ತಾ ಇದೆ. ಅದನ್ನೆಲ್ಲ ಆದಷ್ಟು ಇದೆಲ್ಲ ರೆಡಿ ಮಾಡೋ ಪ್ರಯತ್ನ ಪಡ್ತೀನಿ. ಇನ್ನೊಂದು ಮೂವತ್ತು ನಲ್ವತ್ತು ಲಕ್ಷದ ವರ್ಕ್ ಕೇಳಿದ್ರು, ಅದು ನನ್ನ ಫಂಡಲ್ಲಿ ಇಮಿಡಿಯೇಟಾಗಿ ಮಾಡಿಸ್ತೀನಿ ಸರ್. ಈಗ ಬಿ ಜೆ ಪಿಯವ್ರು ಇನ್ಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೇಳೋದು ಬಿಡಬೇಕು. ಅವ್ರು ಇನ್ನು ಕೇಳೋದಕ್ಕಿಂತ ಮುಂಚೆ ಕೇಂದ್ರದಲ್ಲಿ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಬಂದು ನಮ್ಮನ್ನು ಕೇಳಲಿ ಅಂತ ಹೇಳ್ತೇನೆ. Thank you sir.
Nandakumar, C T V news, Chikkaballapur.